ನನ್ನ ತಂದೆ ತಾಯಿ ಇಬ್ಬರು ಕೆಲಸಕ್ಕೆ ಹೋಗುತ್ತಿದ್ದರು. ನನ್ನ ಹೆಸರು ಅನು. ಅಮ್ಮ ಅಡುಗೆ ಮಾಡಿ ಬಾಕ್ಸ್ ಕಟ್ಟಲು ಇವತ್ತು ಸ್ವಲ್ಪ ತಡವಾಯಿತು. ಆದ್ದರಿಂದ ಅಪ್ಪ ಹೊತ್ತಾಗಿದೆ ಎಂದು ಕೆಲಸಕ್ಕೆ ಹೊರಟು ಹೋದರು. ನಂತರ ನಾನು ಅಮ್ಮನಿಗೆ ಹೇಳಿದೆ, ಅಪ್ಪನಿಗೆ ಇವತ್ತು ನಾನೇ ಊಟ ತೆಗೆದುಕೊಂಡು ಹೋಗುತ್ತೇನೆ, ನಿಮ್ಮ ಕೆಲಸಕ್ಕೆ ಸಮಯವಾಗುತ್ತದೆ, ನೀವು ಇನ್ನು ಹೊರಡಿ ಅಮ್ಮ ಎಂದು ಹೇಳಿದೆ. ಅಷ್ಟರಲ್ಲಾಗಲೇ ಅಮ್ಮ ಅಡುಗೆ ಎಲ್ಲ ಸಿದ್ಧಪಡಿಸಿದ್ದರು. ನಾನು ಅಮ್ಮನಿಗೊಂದು ಬಾಕ್ಸ್ ಕಟ್ಟಿ ಅವರ ಬ್ಯಾಗಿನಲ್ಲಿ ಇಟ್ಟೆ. ನಂತರ ಅಮ್ಮ ರೆಡಿಯಾಗಿ ಕೆಲಸಕ್ಕೆ ಹೊರಟರು. ನನಗೆ ಹೇಳಿದರು, ಅನು ಹುಷಾರಾಗಿ ಅಪ್ಪನಿಗೆ ಊಟ ತೆಗೆದುಕೊಂಡು ಹೋಗು ಎಂದು. ಊಟವನ್ನು ಕಟ್ಟಿಕೊಂಡು ಇಂದು ನಾನು ತೆಗೆದುಕೊಂಡು ಹೋದೆ. ಅಪ್ಪ ನನ್ನನ್ನು ನೋಡಿ ಬೇಜಾರು ಮಾಡಿಕೊಂಡರು. ಮಗಳೇ, ಈ ಬಿಸಿಲಿನಲ್ಲಿ ನೀನು ಹೇಗೆ ಬಂದೆ? ಆರಾಮವಾಗಿ ಮನೆಯಲ್ಲೇ ಇರಬಹುದಾಗಿತ್ತಲ್ಲ, ಕ್ಯಾಂಟೀನ್ನಲ್ಲಿ ನಾನು ಊಟ ಮಾಡಿಕೊಳ್ಳುತ್ತಿದ್ದೆ. ಅಪ್ಪ, ಆ ಊಟ ನಿಮಗೆ ಸೆಟ್ ಆಗಲ್ಲ, ಕ್ಯಾಂಟೀನ್ನಲ್ಲಿ ಊಟ ಮಾಡಿ ಬಂದಾಗಲೆಲ್ಲ ನೀವು ಹೊಟ್ಟೆ ಗುಡುಗುಡು ಅನ್ನುತ್ತೆ ಅಂತ ಹೇಳ್ತೀರಾ, ಅದಕ್ಕೆ ನಾನೇ ಊಟ ತಗೋಬಂದೆ. ಸರಿಯಪ್ಪ, ಈಗ ನೀವು ಊಟಕ್ಕೆ ಕುಳಿತುಕೊಳ್ಳಿ ಎಂದು ಹೇಳಿ ಅಪ್ಪನ ಗೆಳೆಯರನ್ನು ಊಟಕ್ಕೆ ಕರೆದೆ. ಅಪ್ಪನ ಗೆಳೆಯರೆಲ್ಲರೂ ನನಗೆ ಮೊದಲಿನಿಂದಲೂ ಗೊತ್ತಿದ್ದರು. ಅವರಿಗೂ ಕೂಡ ಊಟವನ್ನು ತೆಗೆದುಕೊಂಡು ಬಂದಿದ್ದೆ. ಏನಮ್ಮ ಅನು, ಮೊದಲೇ ಹೇಳಬಾರದಿತ್ತಾ, ನಾವು ಮನೆಯಿಂದ ಊಟ ತಂದುಬಿಟ್ಟಿದ್ದೀವಲ್ಲಮ್ಮ ಅಂತ ರಮೇಶ್ ಅಂಕಲ್ ಹೇಳಿದರು. ಅಂಕಲ್ ಆಂಟಿಗೆ ಫೋನ್ ಮಾಡಿ ರಾತ್ರಿಗೆ ಅಡುಗೆ ಮಾಡಬೇಡ ಅಂತ ಹೇಳಿ ಎಂದು ಎಲ್ಲರಿಗೂ ಊಟ ಬಡಿಸಿದೆ. ಅದೇ ಸಮಯದಲ್ಲಿ ಅಲ್ಲಿನ ಮ್ಯಾನೇಜರ್ ಬಂದು ಯಾವುದೋ ಕೆಲಸವನ್ನು ಮಾಡುತ್ತಿದ್ದರು. ನಾನು ಊಟ ಬಡಿಸುತ್ತಿದ್ದನ್ನು ನೋಡಿ ಅವರು ಬಂದು ವಿಚಾರಿಸಿದಾಗ ಕೃಷ್ಣಪ್ಪನ ಮಗಳು ಅಂತ ನಗುತ್ತಾ ಆಸೆಯ ಕಣ್ಣುಗಳಿಂದ ನನ್ನನ್ನು ನೋಡುತ್ತಿದ್ದರು. ಆ ಮ್ಯಾನೇಜರ್ ತುಂಬ ಚಿಕ್ಕವನಾಗಿದ್ದ. ಅಂದರೆ ಸುಮಾರು ಒಂದು ಇಪ್ಪತ್ತೈದರಿಂದ ಇಪ್ಪತ್ತೇಳು ವರ್ಷ ವಯಸ್ಸಾಗಿರಬೇಕು ಅಷ್ಟೇ. ನಾನು ಅವರನ್ನು ನೋಡಿ ಹುಸಿ ನಗುತ್ತಾ ತಲೆ ಬಗ್ಗಿಸಿದೆ. ಆಗ ಅಪ್ಪ ಅವರಿಗೂ ಕೂಡ ಒಂದು ತಟ್ಟೆಯಲ್ಲಿ ಊಟವನ್ನು ಹಾಕಿಕೊಟ್ಟರು. ಅವರು ಅದನ್ನು ತಿನ್ನುತ್ತಾ, ಎಷ್ಟು ಚೆನ್ನಾಗಿದೆ, ನಾನು ಇಂಥ ರುಚಿಯಾದ ಊಟವನ್ನು ಮಾಡೇ ಇಲ್ಲ ಅಂತ ಹೇಳುತ್ತಿದ್ದಾಗ ಅಪ್ಪ, ಹೌದು ಸರ್, ನನ್ನ ಮಗಳು ನನ್ನ ಹೆಂಡತಿಗಿಂತ ತುಂಬ ಚೆನ್ನಾಗಿ ಅಡುಗೆ ಮಾಡುತ್ತಾಳೆ ಎಂದು ಹೇಳಿದಾಗ ನಾನು ಹೇಳಿದೆ, ಇಲ್ಲಪ್ಪ, ಇವತ್ತು ಅಮ್ಮನೇ ಅಡುಗೆ ಮಾಡಿದ್ದು, ನಾನು ತೆಗೆದುಕೊಂಡು ಬಂದೆ ಅಷ್ಟೇ. ಹಾಗಿದ್ರೆ ನನ್ನ ಮಗಳ ಕೈಯಲ್ಲಿ ಊಟ ಮಾಡುವ ಅದೃಷ್ಟ ನಿಮಗಿಲ್ಲ ಅಂತ ಅಪ್ಪ ಹೇಳುತ್ತಿದ್ದಾಗ ಮ್ಯಾನೇಜರ್ ನನ್ನನ್ನೇ ನೋಡುತ್ತಿದ್ದರು. ನಾನು ನನ್ನ ಕಣ್ಣುಗಳನ್ನು ಆ ಕಡೆ ಈ ಕಡೆ ಆಡಿಸುತ್ತಾ ಬದಲಾಯಿಸಿದೆ. ನನಗೆ ಒಂದು ರೀತಿಯ ಮುಜುಗರವಾಗುತ್ತಿತ್ತು. ಆದ್ದರಿಂದ ಬೇಗ ಮನೆಗೆ ಬಂದು ಬಿಟ್ಟೆ.
ನಾನು ಸಂಜೆಯವರೆಗೂ ಅಲ್ಲೇ ಇದ್ದು ಬರಬೇಕು ಎಂದುಕೊಂಡಿದ್ದೆ. ಆದರೆ ಆ ಮ್ಯಾನೇಜರ್ ಮಹೇಶ್ ಅವರ ನೋಟ ನನ್ನನ್ನು ಬೇಗ ಮನೆಗೆ ಬರುವಂತೆ ಮಾಡಿತು. ಮಹೇಶ್ ನೋಡಲು ತುಂಬ ಸುಂದರವಾಗಿದ್ದಾರೆ. ನಾನು ಅಲ್ಲಿಂದ ಬಂದ ಮೇಲೆ ನನ್ನ ಮನಸ್ಸು ಅವರನ್ನು ನೆನಪಿಸಿಕೊಳ್ಳುತ್ತಿತ್ತು. ಅದನ್ನು ಕಂಡು ನನಗೆ ಭಯವಾಯಿತು. ಈ ರೀತಿ ಆಸೆಯನ್ನು ಇಟ್ಟುಕೊಳ್ಳಬಾರದು, ಇನ್ನು ಒಂದು ವರ್ಷ ನಾನು ಓದಬೇಕು ಅಂತ ನನ್ನ ಮನಸ್ಸಿಗೆ ಹೇಳಿಕೊಂಡು ನಾನು ಸುಮ್ಮನಾದೆ. ಆದರೆ ಮಹೇಶ್ನನ್ನು ನೋಡಿದ ಮೇಲೆ ಅವರನ್ನು ನೆನಪಿಸಿಕೊಳ್ಳದೆ ಇರಲು ಆಗುತ್ತಿರಲಿಲ್ಲ. ಇದಾದ ಒಂದು ತಿಂಗಳಲ್ಲಿ ಇದ್ದಕ್ಕಿದ್ದಂತೆ ಅಪ್ಪ ಬಂದು, ನೀನು ಸೀರೆಯುಟ್ಟಿ ರೆಡಿಯಾಗು ಅನು, ಮನೆಗೆ ತುಂಬ ಮುಖ್ಯವಾದ ಅತಿಥಿಗಳು ಬರುತ್ತಿದ್ದಾರೆ ಅಂತ ಹೇಳಿದರು. ಅದನ್ನು ಕೇಳಿ ಅಮ್ಮ ನನ್ನನ್ನು ರೆಡಿ ಮಾಡಿದ್ಲು. ಮಹೇಶ್ ಮತ್ತು ಅವರ ಮನೆಯವರು ನನ್ನನ್ನು ಹೆಣ್ಣು ನೋಡುವ ಶಾಸ್ತ್ರಕ್ಕಾಗಿ ಬಂದರು. ಆದರೆ ಬಂದಿದ್ದ ಪ್ರತಿಯೊಬ್ಬರೂ ತುಂಬ ಖುಷಿಯಿಂದ ಆನಂದದಿಂದ ನನ್ನನ್ನು ಮಾತನಾಡಿಸಿದರು. ನಮ್ಮ ಮನೆ ತುಂಬ ಚಿಕ್ಕದಾಗಿತ್ತು. ಮಹೇಶ್ ಕಡೆಯವರು ಏಳು ಜನ ಬಂದಿದ್ದರು. ಅಷ್ಟು ಜನ ಕೂರುವಷ್ಟು ಮನೆ ದೊಡ್ಡದಿರಲಿಲ್ಲ. ಆದರೂ ಅವರು ಅಡ್ಜಸ್ಟ್ ಮಾಡಿಕೊಂಡು ಕುಳಿತುಕೊಂಡರು. ಯಾರ ಮುಖದಲ್ಲೂ ಬೇಸರ ಕಾಣಿಸಲಿಲ್ಲ. ಮಹೇಶ್ ಮನೆಯವರು ತುಂಬ ಶ್ರೀಮಂತರು. ಮಹೇಶ್ ಕೆಲಸ ಮಾಡಿಲ್ಲವಾದರೂ ಅವರ ಹೊಟ್ಟೆ ಬಟ್ಟೆಗೆ ಏನು ಕಡಿಮೆ ಇಲ್ಲ. ಆದರೆ ಮಹೇಶ್ ದುಡಿದು ತನ್ನ ಕಾಲ ಮೇಲೆ ನಿಂತುಕೊಳ್ಳಬೇಕು ಅನ್ನುವ ಸ್ವಾಭಿಮಾನದಿಂದ ಕೆಲಸಕ್ಕೆ ಹೋಗುತ್ತಿದ್ದಾರೆ ಎಂದಾಗ ಬೇಡ ಅನ್ನಲು ಯಾವುದೇ ರೀತಿಯ ವಿಷಯವಿರಲಿಲ್ಲ. ಖುಷಿಯಿಂದ ಒಪ್ಪಿಕೊಂಡೆ. ಆದರೆ ಅಪ್ಪ ಅಮ್ಮನ ಬಗ್ಗೆ ಚಿಂತೆಯಾಯಿತು. ನಾನು ಮಹೇಶ್ನನ್ನು ಪಕ್ಕಕ್ಕೆ ಕರೆದು ಎಲ್ಲ ವಿಷಯವನ್ನು ಹೇಳಿದೆ. ಅಪ್ಪ ಅಮ್ಮನಿಗೆ ನಾನು ಒಬ್ಬಳೇ ಮಗಳು, ಅವರನ್ನು ನಾನು ದುಡಿದು ಸಾಕಬೇಕು ಅಂತ ಅಂದುಕೊಂಡಿದ್ದೇನೆ. ಮದುವೆ ಆದಮೇಲೆ ನೀವು ನನ್ನನ್ನು ಕೆಲಸಕ್ಕೆ ಕಳಿಸುವುದಿಲ್ಲ ಅಂತ ಅನಿಸಿದೆ. ಆದ್ದರಿಂದ ಇವರನ್ನು ನಾನು ಹೇಗೆ ನೋಡಿಕೊಳ್ಳಲಿ? ಯಾರು ಹೇಳಿದ್ದು ನೀವು ಕೆಲಸಕ್ಕೆ ಹೋಗಬಾರದು ಅಂತ? ಕೆಲಸಕ್ಕೆ ಹೋಗುವುದು ನಿಮ್ಮ ಇಷ್ಟ. ನೀವು ಯಾವುದೇ ಅಡಚಣೆ ಇಲ್ಲದೆ ಕೆಲಸಕ್ಕೆ ಹೋಗಬಹುದು. ಕೇವಲ ನಿಮ್ಮ ದುಡಿಮೆಯ ಹಣ ಅಷ್ಟೇ ಅಲ್ಲ, ನನ್ನ ದುಡಿಮೆಯ ಹಣವನ್ನು ಕೂಡ ನಾನು ನಿಮ್ಮ ಅಪ್ಪ ಅಮ್ಮನಿಗೆ ಕೊಡಲು ಸಿದ್ಧನಿದ್ದೇನೆ. ಇದರಲ್ಲಿ ನಿಮಗೆ ನಂಬಿಕೆ ಇಲ್ಲ ಅನ್ನೋದಾದರೆ ಯಾವುದಾದರೂ ಕಾಗದ ಪತ್ರದ ಮೇಲೆ ಬರೆಸಿ ತೆಗೆದುಕೊಂಡು ಬಾ, ನಾನು ಸಹಿಯನ್ನು ಹಾಕುತ್ತೇನೆ ಎಂದು ನಕ್ಕರು. ಒಬ್ಬ ಮನುಷ್ಯ ಇಷ್ಟೊಂದು ಒಳ್ಳೆಯವನಾಗಿರಲು ಹೇಗೆ ಸಾಧ್ಯ? ನಿಜವಾಗಿಯೂ ನಾನೇ ಅದೃಷ್ಟವಂತಳು ಎಂದುಕೊಂಡೆ. ನಂತರ ನಮ್ಮ ಮನೆಯ ಪರಿಸ್ಥಿತಿಯನ್ನು ತಿಳಿದ ಮಹೇಶ್ ಮನೆಯವರು ಅವರೇ ಮದುವೆಯನ್ನು ಮಾಡಿಕೊಂಡರು. ಅಷ್ಟೇ ಅಲ್ಲ, ಮಹೇಶ್ ಅವರ ಅಪ್ಪ ಮನೆಗೆ ತಿಳಿಯದಂತೆ ನನಗೂ ಅಪ್ಪ ಅಮ್ಮನಿಗೂ ಒಳ್ಳೆಯ ಬಟ್ಟೆಗಳನ್ನು, ಮತ್ತು ಒಡವೆಗಳನ್ನು ತೆಗೆದುಕೊಟ್ಟರು. ಮದುವೆಯ ಖರ್ಚಿಗೆ ಬೇಕಾದಷ್ಟು ಹಣವನ್ನು ಸಹ ಕೊಟ್ಟರು. ಅವರ ಆ ಕಾಳಜಿಗೆ ನಾನು ತಲೆಬಾಗಿದೆ. ಅವರ ಕಾಳಜಿಗೆ ನಾನು ಸದಾ ಚಿರಋಣಿ. ಅವರಿಗೆ ಆಗಲಿ ಅವರ ಮನೆಯವರಿಗೆ ಆಗಲಿ ಸ್ವಲ್ಪ ಕೂಡ ಬೇಸರ ಮಾಡಿ ತೊಂದರೆ ಮಾಡಬಾರದು. ಅವರು ಹೇಗೆ ಹೇಳುತ್ತಾರೋ ಅದನ್ನು ಹಿಂದೆ ಮುಂದೆ ಯೋಚಿಸದೆ ಅದೇ ಸರಿ ಅಂತ ತಿಳಿದು ಅದೇ ದಾರಿಯಲ್ಲಿ ಹೋಗಬೇಕು ಎಂದು ತೀರ್ಮಾನ ಮಾಡಿದೆ. ಮಹೇಶ್ ಅವರನ್ನು ಸ್ವಲ್ಪ ನೋವಾಗದಂತೆ ಹೆಜ್ಜೆ ಹೆಜ್ಜೆಗೂ ನಾನು ಅವರನ್ನು ಕಾದು ನೋಡಿಕೊಳ್ಳಬೇಕು ಎಂದು ನನ್ನ ಮನಸ್ಸಿನಲ್ಲಿರುವ ಬೆಟ್ಟದಷ್ಟು ಪ್ರೀತಿಯನ್ನು ಮಹೇಶ್ ಮೇಲೆ ಧಾರೆ ಎರೆಯಬೇಕು ಎಂದು ನಿರ್ಧಾರ ಮಾಡಿದೆ. ಅದೇ ರೀತಿ ನಮ್ಮ ಮೊದಲನೇ ರಾತ್ರಿಯಲ್ಲಿ ನನ್ನೆಲ್ಲ ಪ್ರೀತಿಯನ್ನು ಮತ್ತು ನನ್ನನ್ನು ಮನಸಾರೆ ಮಹೇಶ್ಗೆ ಅರ್ಪಿಸಿದೆ. ಆದರೆ ಅವರು ಮಾತ್ರ ನನ್ನನ್ನು ನನಗಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದರು. ಮೊದಲ ಸಲ ನನ್ನನ್ನು ನೋಡಿದಾಗಲೇ ಅವರಿಗೆ ಪ್ರೀತಿ ಆಯ್ತಂತೆ. ಅದನ್ನು ಅಪ್ಪನ ಬಳಿ ಹೇಳಿದಾಗ ಅಪ್ಪನೂ ಕೂಡ ಒಪ್ಪಲಿಲ್ಲವಂತೆ. ನಂತರ ಅಪ್ಪನಿಗೆ ತುಂಬ ವಿಶ್ವಾಸವನ್ನು ನೀಡಿ ಅವರನ್ನು ಮನವೊಲಿಸಿ ಮದುವೆ ಮಾಡಿಕೊಂಡಿದ್ದಾರೆ. ನಾನು ಮಹೇಶ್ ಭದ್ರವಾದ ತೋಳುಗಳಲ್ಲಿ ಬಂದಿಯಾಗಲು ಪ್ರತಿ ಕ್ಷಣವೂ ಇಷ್ಟಪಡುತ್ತೇನೆ. ನಾನು ಹುಟ್ಟಿ ಬೆಳೆದ ಮನೆ ಈಗ ಮಹೇಶ್ ಮನೆಯಲ್ಲಿರುವ ನಮ್ಮ ರೂಮಿನಷ್ಟಿತ್ತು. ಈ ಮನೆ ತುಂಬ ಚೆನ್ನಾಗಿದೆ. ತುಂಬ ದೊಡ್ಡ ಮನೆ. ಮಹೇಶ್ ಕೂಡ ತುಂಬ ಒಳ್ಳೆಯ ಮನುಷ್ಯ. ಅವರ ಮನೆಯಲ್ಲಿ ಇರುವ ಅವರ ಅಪ್ಪ, ಅಮ್ಮ, ಅಕ್ಕ, ತಮ್ಮ ಎಲ್ಲರೂ ತುಂಬ ಒಳ್ಳೆಯವರು. ಎಲ್ಲರೂ ಕೂಡ ನನಗೆ ಗೌರವ ಕೊಡುತ್ತಾರೆ, ನನ್ನನ್ನು ಪ್ರೀತಿಸುತ್ತಾರೆ. ಒಂದೇ ಒಂದು ಕ್ಷಣವೂ ಕೂಡ ನಾನು ಬಡವರ ಮನೆಯ ಹೆಣ್ಣು ಮಗಳು ಅನ್ನುವ ಭಾವನೆ ನನ್ನ ಮನಸ್ಸಿನಲ್ಲಿ ಬಾರದಂತೆ ನೋಡಿಕೊಳ್ಳುತ್ತಾರೆ. ಮಹೇಶ್ ಸಂಬಂಧಿಕರಲ್ಲೊಬ್ಬರು ನನ್ನ ಅತ್ತೆಯನ್ನು ಕೇಳಿದರು, ಏನು ದೇವಮ್ಮ, ನಿನ್ನ ಮಗನಿಗೆ ಬಡವರ ಮನೆ ಹೆಣ್ಣನ್ನು ತಂದಿದ್ದೀರಾ ಅಂತ. ಆಗ ಅತ್ತೆಗೆ ಎಷ್ಟು ಕೋಪ ಬಂತು ಎಂದರೆ ಒಂದು ಕ್ಷಣ ನಾನು ಬೆಚ್ಚಿಬಿದ್ದೆ. ಮತ್ತೆ ಜೋರಾಗಿ ಕೂಗಿ ಹೇಳಿದರು, ಅವಳು ಹಣದಲ್ಲಿ ಬಡವಳಾಗಿರಬಹುದು, ಈಗ ಅವಳು ನಮ್ಮ ಮನೆಯ ಸೊಸೆ, ಈ ಮನೆಯ ಯಜಮಾನಿ. ಈಗ ಅವಳು ದೊಡ್ಡ ಶ್ರೀಮಂತಳು. ಇನ್ನೊಮ್ಮೆ ಈ ರೀತಿ ಮಾತನಾಡಬೇಡಿ. ಅವರ ಅಪ್ಪ ಅಮ್ಮ ದುಡ್ಡಿನಲ್ಲಿ ಬಡವರಾಗಿದ್ದರೂ ಗೌರವ ಮರ್ಯಾದೆಯಲ್ಲಿ ನಮಗಿಂತ ಶ್ರೀಮಂತರು ಅಂತ ನನ್ನ ತವರು ಮನೆಯವರನ್ನ ನನ್ನನ್ನ ಹೊಗಳಿದರು. ಯಾರ ಮುಂದೆಯೂ ಬಿಟ್ಟು ಕೊಡುತ್ತಿರಲಿಲ್ಲ. ನನ್ನ ಅತ್ತೆಯ ಮಾತುಗಳನ್ನು ಕೇಳಿ ಸಂತೋಷದಿಂದ ಓಡಿ ಹೋಗಿ ಅವರನ್ನು ತಬ್ಬಿಕೊಂಡೆ. ರಾತ್ರಿ ನಾನು ನನ್ನ ಗಂಡನ ಬಳಿ ನನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸುತ್ತೇನೆ ಎಂದು ಅವರ ಬಳಿ ಕೇಳಿದೆ. ಮಹೇಶ್ ಅದನ್ನು ಒಪ್ಪಿಕೊಂಡರು. ನನ್ನನ್ನು ಕಾಲೇಜಿಗೆ ಅವರೇ ಕರೆದುಕೊಂಡು ಹೋಗಿ ಅಡ್ಮಿಷನ್ನು ಕೂಡ ಮಾಡಿಸಿದರು. ಅಲ್ಲಿಂದ ಮನೆಗೆ ಬರುತ್ತಿದ್ದಂತೆ ನನ್ನ ಅತ್ತೆ ಕೆಲವು ಹೊಸ ಸೀರೆಗಳು ಮತ್ತು ಒಡವೆಗಳನ್ನು ನನ್ನ ಕೈಯಲ್ಲಿ ಕೊಟ್ಟರು. ನಾನು ಏನತ್ತೆ ಇದೆಲ್ಲ ಅಂತ ಕೇಳಿದೆ. ಆಗ ಅವರು, ಮನೆಗೆ ನೆಂಟರುಗಳು ಬರುತ್ತಿದ್ದಾರೆ, ಅಷ್ಟೇ ಅಲ್ಲ ಮನೆಯಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಇಟ್ಟುಕೊಂಡಿದ್ದೇವೆ. ನೀನು ಈ ಹೊಸ ಸೀರೆಯನ್ನು ಒಡವೆಗಳನ್ನು ಹಾಕಿಕೊಂಡು ದೇವತೆ ಥರ ಕಾಣಬೇಕು. ನೀನು ಸೀರೆಯಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೀಯ.
ನಿನ್ನ ಮುಖದಲ್ಲಿ ಮದುವೆಯ ಕಳೆ ತುಂಬಿ ತುಳುಕುತ್ತಿದೆ ಎಂದು ನನ್ನನ್ನು ಹೊಗಳಿದರು. ಆದರೆ ನನಗೆ ಅತ್ತೆಯ ಬ್ಲೌಸ್ಗಳು ಆಗುತ್ತಿರಲಿಲ್ಲ. ಹಾಗಂತ ನಾನು ಅವರ ಬಳಿ ಅದರ ಬಗ್ಗೆ ಕೇಳಲಿಲ್ಲ. ಆದರೆ ಮಾರನೇ ದಿನ ಅವರೇ ತಿಳಿದುಕೊಂಡು ನನ್ನನ್ನು ಒಂದು ಟೈಲರಲ್ಲಿ ಕರೆದುಕೊಂಡು ಹೋಗಿ ಅವರ ಸೀರೆಗಳಿಗೆ ಮ್ಯಾಚ್ ಆಗುವಂತಹ ಬ್ಲೌಸ್ ಪೀಸ್ ತೆಗೆಸಿ ಅಳತೆ ಕೊಟ್ಟು ಅದಕ್ಕೆ ವರ್ಕ್ ಮಾಡಿಸಿ ಹೊಲಿಸಿಕೊಟ್ಟರು. ಇದನ್ನೆಲ್ಲ ನೋಡಿ ನನಗೆ ನನ್ನ ಅದೃಷ್ಟದ ಬಗ್ಗೆ ಆಶ್ಚರ್ಯವಾಯಿತು. ಒಮ್ಮೊಮ್ಮೆ ನನಗೆ ಇದು ಕನಸಾ ಎಂದು ಅನಿಸುತ್ತಿತ್ತು. ದೇವರು ನನ್ನ ಎಂಥ ಒಳ್ಳೆಯ ಮನೆಗೆ ಕಳಿಸಿದ್ದಾನೆ ಎಂದು ಮನಸ್ಸಿನ ತುಂಬೆಲ್ಲ ಖುಷಿಪಡುತ್ತಿದ್ದೆ. ಈ ವಾರ ಮಹೇಶ್ಗೆ ಪೂರ್ತಿ ನೈಟ್ ಶಿಫ್ಟ್ ಇತ್ತು. ಅವರು ನನ್ನನ್ನು ಬಿಟ್ಟು ಹೋಗಲು ಸಾಧ್ಯವಿರಲಿಲ್ಲ. ಏಕೆಂದರೆ ಹೊಸದಾಗಿ ಮದುವೆಯಾಗಿದ್ದರಿಂದ ಅವರು ಸದಾ ನನ್ನ ಜೊತೆಯಲ್ಲಿ ಇರುತ್ತಿದ್ದರು. ಅಷ್ಟೇ ಅಲ್ಲ, ರಾತ್ರಿ ನಾನು ಅವರ ಪಕ್ಕದಲ್ಲಿ ಇರಬೇಕಿತ್ತು. ಆದರೂ ಇದನ್ನೆಲ್ಲ ಸಹಿಸಿಕೊಂಡು ಅವರು ಕೆಲಸಕ್ಕೆ ಹೋದರು. ನಾನು ಮದುವೆಯೆಲ್ಲ ಮುಗಿದು ಕಾಲೇಜಿಗೆ ಸ್ವಲ್ಪ ತಡವಾಗಿ ಸೇರಿಕೊಂಡಿದ್ದೆ. ಹಾಗಾಗಿ ನೋಟ್ಸ್ಗಳನ್ನು ಬರೆಯುವುದು ಮತ್ತೆ ಟೆಸ್ಟ್ ಪ್ರಿಪೇರ್ ಆಗಬೇಕಿತ್ತು. ಹಾಗಾಗಿ ರಾತ್ರಿ ಮಹೇಶ್ ಇಲ್ಲದಿದ್ದರಿಂದ ಮಧ್ಯರಾತ್ರಿವರೆಗೂ ಓದುತ್ತಾ ಕುಳಿತಿದ್ದೆ. ಅದನ್ನು ಗಮನಿಸಿದ ಅತ್ತೆ ನನಗೆ ಟೀ ಮಾಡಿ ತಂದುಕೊಟ್ಟರು. ಇದನ್ನು ಕುಡಿ, ನಿನಗೆ ನಿದ್ದೆ ಬರುವುದಿಲ್ಲ ಎಂದರು. ಆಗ ನೀನು ಆರಾಮವಾಗಿ ಓದಬಹುದು ಎಂದು ಹೇಳಿದರು. ಆಗ ನಾನು ಅತ್ತೆಗೆ ನನಗೆ ಇಷ್ಟೊತ್ತಿನಲ್ಲಿ ಟೀ ಕುಡಿಯುವ ಅಭ್ಯಾಸವಿಲ್ಲ ಎಂದು ಹೇಳಿದೆ. ಓಹ್ ಹೌದಾ, ಸರಿ, ನಾಳೆಯಿಂದ ನಾನು ಜ್ಯೂಸ್ ಕೊಡುತ್ತೇನೆ, ಇವತ್ತು ನೀನು ಈ ಟೀ ಕುಡಿ ಅಂತ ಹೇಳಿದರು. ಸರಿ ಅಂತ ನಾನು ಟೀ ಕುಡಿದು ಓದುತ್ತಾ ಕುಳಿತೆ. ಮಾರನೇ ದಿನವೂ ಕೂಡ ನಾನು ಹೀಗೆ ಮಹೇಶ್ ಕೆಲಸಕ್ಕೆ ಹೋದ ಮೇಲೆ ಓದುತ್ತಾ ಕುಳಿತಿದ್ದೆ. ಅತ್ತೆ ಇಂದು ರಾತ್ರಿ ನನಗೆ ಇಷ್ಟವಾದ ಮೂಸಂಬಿ ಹಣ್ಣಿನ ಜ್ಯೂಸ್ ಮಾಡಿ ತಂದುಕೊಟ್ಟರು. ಇದನ್ನು ಕುಡಿ, ತುಂಬ ರುಚಿಯಾಗಿದೆ ಎಂದು ಹೇಳಿದರು. ನಾನು ಅದನ್ನು ತೆಗೆದುಕೊಂಡು ತಕ್ಷಣ ಕುಡಿದು ಬಿಟ್ಟೆ. ಅತ್ತೆ ನನ್ನ ಪಕ್ಕದಲ್ಲಿ ನಿಂತಿದ್ದರು. ಸ್ವಲ್ಪ ಹೊತ್ತಿನ ನಂತರ ನನ್ನ ತಲೆ ತಿರುಗುವಂತೆ ಆಗುತ್ತಿತ್ತು. ಆಗ ಅತ್ತೆ ನನ್ನನ್ನು ನೋಡಿ ನಗುತ್ತಾ ಲೋಟವನ್ನು ತೆಗೆದುಕೊಂಡು ಹೊರಗಡೆ ಹೋದರು. ನನಗೆ ಮತ್ತು ಬಂದಂತಾಯಿತು. ನಿದ್ದೆ ತುಂಬ ಎಳೆಯುತ್ತಿತ್ತು. ನನಗೆ ಅಲ್ಲಿಂದ ಎದ್ದೇಳಲು ಆಗದೆ ನಿದ್ದೆಗೆ ಜಾರಿದೆ. ನಾನು ಎಚ್ಚರವಾದಾಗ ರಾತ್ರಿ ನಡೆದಿದ್ದು ಏನೂ ನೆನಪಿರಲಿಲ್ಲ. ಎಲ್ಲಕ್ಕಿಂತ ಹೆಚ್ಚಿಗೆ ನಾನು ಮಲಗಿದ್ದ ಜಾಗವನ್ನು ನೋಡಿ ಬೆಚ್ಚಿಬಿದ್ದೆ. ನಾನು ಓದುತ್ತಿರುವಾಗ ನನ್ನ ರೂಮಿನಲ್ಲಿ, ಬೆಳಿಗ್ಗೆ ಎದ್ದಾಗ ನನ್ನ ಅತ್ತೆ ಮಾವನ ರೂಮಿನಲ್ಲಿ ಮಲಗಿದ್ದೆ. ನಾನು ಎಚ್ಚರವಾಗಿ ಕಣ್ಣು ಬಿಟ್ಟು ನೋಡುತ್ತಿರುವಾಗ ತಕ್ಷಣ ನನ್ನ ಮಾವ ನನ್ನ ಪಕ್ಕದಿಂದ ಎದ್ದು ಹೊರಗೆ ಹೋದರು. ಅದನ್ನು ನೋಡಿ ನನಗೆ ಗಾಬರಿಯಾಯಿತು. ನನ್ನ ಬಟ್ಟೆಗಳೆಲ್ಲ ಕೆದರಿ ದೇಹವೆಲ್ಲ ಯಾರೋ ಎಳೆದಂತೆ ಮೈಕೈಯೆಲ್ಲ ನೋವಾಗುತ್ತಿತ್ತು. ನನ್ನ ಹೊಟ್ಟೆಯ ಭಾಗದಲ್ಲಿ ಅಂಟಿನ ಪದಾರ್ಥದ ಜೊತೆಗೆ ಯಾವುದೋ ಪೌಡರ್ ಅಂಟಿಕೊಂಡಿತ್ತು. ದೇಹವೆಲ್ಲ ಭಾರವಾಗಿತ್ತು. ನಾನು ನನ್ನ ಪಕ್ಕದಲ್ಲಿ ಮಾವ ಎದ್ದು ಹೋಗಿದ್ದನ್ನು ನೆನೆಸಿಕೊಂಡು ಒಂದು ವೇಳೆ ನನ್ನ ಮಾವ ನನ್ನ ಜೊತೆ ಕೆಟ್ಟದಾಗಿ ನಡೆದುಕೊಂಡಿರಬಹುದು ಎಂದು ತಿಳಿದು ತಕ್ಷಣ ನಾನು ನನ್ನ ರೂಮಿಗೆ ಓಡಿ ಹೋಗಿ ಇನ್ನೇನು ನನ್ನ ಗಂಡ ಬಂದು ಬಿಡುತ್ತಾರೆ ಎಂದು ಸ್ನಾನ ಮಾಡಿದೆ. ನಂತರ ಇದರ ಬಗ್ಗೆ ಯೋಚನೆ ಮಾಡುತ್ತಾ.
ನನಗೆ ಏನೂ ತಿಳಿಯುತ್ತಿಲ್ಲವಲ್ಲ ಎಂದು ರೂಮಿನಲ್ಲಿ ಕುಳಿತು ಜೋರಾಗಿ ಅಳತೊಡಗಿದೆ. ಒಂದು ವೇಳೆ ನನ್ನನ್ನು ಯಾರಾದರೂ ಬಲಾತ್ಕಾರ ಮಾಡಿರಬಹುದು ಎಂದು ನೆನೆಸಿಕೊಂಡು ಮೈಯೆಲ್ಲ ನಡುಗುತ್ತಿತ್ತು. ಮಹೇಶ್ ಕೆಲಸದಿಂದ ಬಂದರು. ನನ್ನನ್ನು ನೋಡಿ ನನಗೆ ಹುಷಾರಿಲ್ಲದನ್ನು ಕಂಡು ಅಪ್ಪ ಅಮ್ಮನಿಗೆಲ್ಲ ಜೋರಾಗಿ ಬೈಯುತ್ತಿದ್ದರು. ನಿಮಗೆಲ್ಲರಿಗೂ ಏನಾಗಿದೆ, ನೀವೆಲ್ಲ ಏನು ಮಾಡ್ತಿದ್ದೀರಾ, ನಾನು ಒಂದು ರಾತ್ರಿ ಮನೆಯಲ್ಲಿ ಇಲ್ಲದೆ ಹೋಗಿದ್ದಕ್ಕೆ ನನ್ನ ಹೆಂಡತಿನ ಈ ರೀತಿ ನೋಡಿಕೊಂಡಿದ್ದೀರಾ ಅಂತ ಚೆನ್ನಾಗಿ ಬೈಯುತ್ತಿದ್ದರು. ತಕ್ಷಣ ಡಾಕ್ಟರ್ಗೆ ಫೋನ್ ಮಾಡಿ ಮನೆಗೆ ಕರೆಸಿದರು. ಆದರೆ ಡಾಕ್ಟರ್ ನನ್ನನ್ನು ಚೆಕಪ್ ಮಾಡಿ ಹೇಳಿದರು, ಇವರು ಏನನ್ನೋ ನೋಡಿ ಅಥವಾ ತುಂಬ ಭಯಂಕರವಾದ ಕೆಟ್ಟ ಕನಸುಗಳನ್ನು ಕಂಡು ಭಯಗೊಂಡಿದ್ದಾರೆ ಎಂದು ಹೇಳಿದರು. ಅವರು ಹೇಳಿದ್ದನ್ನು ಕೇಳಿ ನಾನು ಮಹೇಶನ್ನು ಗಟ್ಟಿಯಾಗಿ ಹಿಡಿದುಕೊಂಡೆ. ಮಹೇಶ್ ಅವರು ನನಗೆ ಸಮಾಧಾನ ಮಾಡಿದರು. ಆದರೆ ಅವರು ನೈಟ್ ಡ್ಯೂಟಿಗೆ ಹೋಗಬೇಕಿತ್ತು. ನಾನು ಮಹೇಶ್ಗೆ ಹೇಳಿದೆ, ಇವತ್ತು ನೀವು ನೈಟ್ ಡ್ಯೂಟಿಗೆ ಹೋಗಬೇಡಿ. ಅವರು ಸರಿ ಎಂದು ಆಫೀಸ್ಗೆ ಫೋನ್ ಮಾಡಿ ಇನ್ನೊಬ್ಬ ಕೆಲಸದವರನ್ನು ಅವರ ಜಾಗಕ್ಕೆ ಕೇಳಿದಾಗ ಅವರು ಸಹ ರಜೆ ಹಾಕಿದರು. ಹಾಗಾಗಿ ಇವರು ಕೆಲಸಕ್ಕೆ ಹೋಗಬೇಕಿತ್ತು. ನಂತರ ಅವರು ನನಗೆ ಧೈರ್ಯ ಹೇಳಿ ಅವರ ತಾಯಿಯ ಹತ್ತಿರ ಹೋಗಿ ಅವಳನ್ನು ಹುಷಾರಾಗಿ ನೋಡಿಕೊಳ್ಳಿ ಎಂದು ಹೇಳಿದರು. ಕೆಲಸಕ್ಕೆ ಹೋದ ಮೇಲೂ ನನಗೆ ಫೋನ್ ಮಾಡಿ ನನ್ನ ಆರೋಗ್ಯದ ಬಗ್ಗೆ ವಿಚಾರಿಸಿದರು. ಆದರೂ ನಾನು ಮನೆಯಲ್ಲಿ ಭಯದಿಂದಲೇ ಇದ್ದೆ. ಅವರು ಫೋನ್ ಮಾಡಿ ನನ್ನನ್ನು ವಿಚಾರಿಸುವಾಗಲೂ ನಾನು ಭಯಪಟ್ಟವಳಂತೆ ತಡವರಿಸುತ್ತಾ ಮಾತನಾಡಿದೆ. ಆಗ ಮಹೇಶ್ ಸರಿ, ನನಗೆ ಧೈರ್ಯ ಹೇಳಿ ಬೇಗ ಬರುತ್ತೇನೆ ಎಂದು ಹೇಳಿ ಫೋನ್ ಇಟ್ಟರು. ಇಂದು ಕೂಡ ಅತ್ತೆ ನಿನ್ನೆ ಕೊಟ್ಟಿದ್ದ ಜ್ಯೂಸನ್ನು ತಂದುಕೊಟ್ಟರು. ಅದು ತುಂಬ ರುಚಿಯಾಗಿ ಇದ್ದಿದ್ದರಿಂದ ಕುಡಿದು ಬಿಟ್ಟೆ. ಅಷ್ಟೇ ನನಗೆ ನೆನಪಿರುವುದು. ಪುನಃ ಬೆಳಗ್ಗೆ ಎಚ್ಚರವಾದಾಗ ತಲೆ ಭಾರವಾಗಿತ್ತು. ಅದೇ ರೀತಿ ಮೈಯೆಲ್ಲ ನೋಯುತ್ತಿತ್ತು. ಮುಟ್ಟಿದರೆ ಒಂದು ರೀತಿಯ ಬಿಸಿ ಅನುಭವ. ಪುನಃ ರೂಮನ್ನು ನೋಡಿದರೆ ಇನ್ನೂ ಭಯವಾಯಿತು. ನಾನು ಅತ್ತೆ ಮಾವ ಅವರ ಬೆಡ್ರೂಮಿನಲ್ಲಿ ನಾನು ಇದ್ದೇನೆ. ಈ ಯೋಚನೆಗಳ ಮಧ್ಯೆ ಮಾವ ರೂಮಿಗೆ ಬಂದು ನನ್ನನ್ನು ನೋಡಿ ಕೆಟ್ಟದಾಗಿ ನಕ್ಕರು. ನನಗೆ ಈಗ ಇದೆಲ್ಲ ನಿಜವಾಗಲೂ ಸತ್ಯ, ನನ್ನ ಜೊತೆ ತೀರಾ ಕೆಟ್ಟದಾಗಿ ನಡೆದಿದೆ ಅಂತ ಅನಿಸಲು ಶುರುವಾಯಿತು. ಇಲ್ಲೇ ಇದ್ದರೆ ಇನ್ನೂ ಆ ಮನುಷ್ಯರು ಏನಾದರೂ ಮಾಡಿಬಿಡುತ್ತಾನೆ ಅಂತ ನನ್ನ ದೇಹದ ಎಲ್ಲ ಶಕ್ತಿಯನ್ನು ಬಳಸಿ ಹೊರಗೆ ಬಂದೆ. ಜೋರಾಗಿ ಅಳುತ್ತಿದ್ದೆ. ಅಷ್ಟರಲ್ಲಿ ಮಹೇಶ್ ಬಂದರು. ನನ್ನನ್ನು ನೋಡಿ ನನ್ನ ಮುದ್ದುಮರಿಗೆ ಏನಾಯಿತು, ಇಷ್ಟು ಗಾಬರಿಯಾಗಿದ್ದಾಳೆ, ಕೆಟ್ಟ ಕನಸು ಏನಾದರೂ ಕಂಡ ಅಂತ ಕೇಳಿದರು. ನಾನು ಆಗ ರೀ ಅದು ಏನಾಯಿತು ಅಂದರೆ ಅಂತ ಸತ್ಯ ಹೇಳುತ್ತಿದ್ದಾಗ ಅಷ್ಟರಲ್ಲಿ ಅತ್ತೆ ಬಂದು ಮಾತನ್ನು ಬದಲಾಯಿಸಿದರು. ಆಗ ನಾನು ಇಂದು ನೀವು ಕೆಲಸಕ್ಕೆ ಹೋಗಬೇಡಿ ಎಂದು ತುಂಬ ಕೇಳಿಕೊಂಡೆ. ಆದರೆ ಅತ್ತೆ ಮತ್ತೆ ಮಾವ ಮಹೇಶ್ ಕೆಲಸಕ್ಕೆ ಹೋಗುವಂತೆ ಮಾತುಗಳನ್ನಾಡಿ ಕಳಿಸಿಬಿಟ್ಟರು. ಆಗ ಅನಿಸಿತು ನನಗೆ ಇವರಿಬ್ಬರು ನನ್ನ ಮೇಲೆ ಏನೋ ಪಿತೂರಿ ಮಾಡುತ್ತಿದ್ದಾರೆ ಎಂದು. ಇವತ್ತಿನ ರಾತ್ರಿ ಕೂಡ ಅತ್ತೆ ನನಗೆ ಜ್ಯೂಸನ್ನು ತಂದುಕೊಟ್ಟರು. ಆಗ ನಾನು ಅತ್ತೆಗೆ ಹೇಳಿದೆ, ಅತ್ತೆ ಈ ಮೋಸಂಬಿ ಜ್ಯೂಸ್ ಕುಡಿದ ಮೇಲೆ ಸ್ವಲ್ಪ ಒಗರು ಅಂತ ಅನಿಸುತ್ತೆ, ನನಗೆ ಒಂದು ಸ್ಪೂನ್ ಸಕ್ಕರೆ ತನ್ನಿ, ಜ್ಯೂಸ್ ಕುಡಿದ ಮೇಲೆ ಬಾಯಿಗೆ ಹಾಕಿಕೊಳ್ಳುತ್ತೇನೆ ಎಂದು ಅವರನ್ನು ಕಳಿಸಿದೆ.
ನಂತರ ಆ ಜ್ಯೂಸನ್ನು ನಾನು ರೂಮಿನಲ್ಲಿದ್ದ ವಾಟರ್ ಬಾಟಲ್ ಒಳಗೆ ಹಾಕಿ ಅದನ್ನು ಮುಚ್ಚಿಟ್ಟೆ. ಅತ್ತೆಯ ಮುಂದೆ ಕುಡಿದವಳಂತೆ ನಾಟಕ ಮಾಡಿದೆ. ನಂತರ ಸಕ್ಕರೆಯನ್ನು ಬಾಯಿಗೆ ಹಾಕಿಕೊಂಡು ತೀರಾ ನಿದ್ದೆ ಬಂದವಳಂತೆ ನಾಟಕ ಮಾಡುತ್ತಾ ಮಲಗಿದೆ. ಮನಸ್ಸಿನ ತುಂಬೆಲ್ಲ ಭಯ ಆವರಿಸಿತ್ತು. ಆಗ ನನ್ನನ್ನು ನನ್ನ ಅತ್ತೆ ಮಾವ ನಾದಿನಿ ಎಲ್ಲರೂ ಎತ್ತುಕೊಂಡು ಮಾವನ ರೂಮಿನ ಹಾಸಿಗೆ ಮೇಲೆ ಮಲಗಿಸಿದರು. ಫೋನ್ ನನ್ನ ಕೈಯಲ್ಲಿ ಇತ್ತು. ಅವರೆಲ್ಲರೂ ಸೇರಿ ಮಾತನಾಡಿಕೊಳ್ಳುತ್ತಿರುವಾಗ ನಾನು ನಮ್ಮ ಏರಿಯಾದ ಪೊಲೀಸರಿಗೆ ಹಾಗೂ ಮಹೇಶ್ಗೆ ಕಾಲ್ ಮಾಡಿ ಬಚ್ಚಿಟ್ಟೆ. ಇವತ್ತು ಇವಳನ್ನು ಏನಾದರೂ ಮಾಡಿ ಮುಗಿಸಿಬಿಡಬೇಕು. ಈ ಶಾಸ್ತ್ರ ಮಾಡಿದರೆ ಇವಳು ಸತ್ತು ಹೋಗುತ್ತಾಳೆ. ನಂತರ ಮಹೇಶ್ ಇವಳ ನೆನಪಿನಲ್ಲಿ ಹುಚ್ಚನಾಗುತ್ತಾನೆ. ಮಹೇಶ್ ಎಲ್ಲ ಆಸ್ತಿ ನಮ್ಮದಾಗುತ್ತದೆ ಅಂತ ನಗುತ್ತಿದ್ದರು. ಆಗ ನನ್ನ ಮಾವ ಹೇಳುತ್ತಿದ್ದರು, ಮಹೇಶ್ ನನ್ನ ತಮ್ಮನ ಮಗ, ಈ ಆಸ್ತಿಯೆಲ್ಲ ನನ್ನ ತಮ್ಮ ಸಂಪಾದನೆ ಮಾಡಿದ್ದು. ನಾನು ಅಣ್ಣನಾಗಿದ್ದರೂ ಬರೀ ಪೋಲಿ ಹೊಡೆದುಕೊಂಡು ಕಾಲ ಕಳೆಯುತ್ತಿದ್ದೆ. ನನಗೂ ನಿನ್ನ ಆಸ್ತಿಯಲ್ಲಿ ಅರ್ಧ ಪಾಲು ಕೊಡುವಂತೆ ಕೇಳಿದೆ. ಅದಕ್ಕೆ ಅವನು ನಯಾ ಪೈಸಾ ಕೊಡುವುದಿಲ್ಲ ಅಂತ ನನ್ನನ್ನು ಮನೆಯಿಂದ ಆಚೆ ಹಾಕಿದ್ದ. ನಂತರ ಅವನಿಗೆ ನಾನೇ ಮಂತ್ರವಾದಿಗಳು ಕೊಟ್ಟಿದ್ದ ವಿಷದ ಪುಡಿಯನ್ನು ಊಟದಲ್ಲಿ ಸೇರಿಸಿ ಸಾಯಿಸಿದೆ. ಅವನ ಹೆಂಡತಿಯನ್ನು ಕೂಡ ಅದೇ ರೀತಿ ಸಾಯಿಸಿದೆ. ಇವನನ್ನು ಆವಾಗಲೇ ಸಾಯಿಸಬೇಕು ಎಂದು ತೀರ್ಮಾನ ಮಾಡಿದೆ. ಆದರೆ ಇಡೀ ಆಸ್ತಿ ಬೇರೆಯವರ ಪಾಲಾಗುತ್ತದೆ ಎಂದು ಮಹೇಶ್ನನ್ನು ಸಾಯಿಸಲಿಲ್ಲ. ಈಗ ನನ್ನ ಹಾಗೂ ನನ್ನ ಹೆಂಡತಿಯನ್ನು ಅವನು ತನ್ನ ಸ್ವಂತ ತಂದೆ ತಾಯಿ ಅಂದುಕೊಂಡಿದ್ದಾನೆ. ಅವನ ತಂದೆ ತಾಯಿ ಸತ್ತಾಗ ಇವನಿಗೆ ಕೇವಲ ಎರಡು ವರ್ಷ. ಆಗಿಂದ ಇವನಿಗೆ ತೋರಿಸುತ್ತಿರುವ ಪ್ರೀತಿಯು ಕೂಡ ಸುಳ್ಳು ಎಂದು ಅವನಿಗೆ ಅನುಮಾನ ಬಂದಿಲ್ಲ. ಈಗ ನಾವು ಮಹೇಶ್ನನ್ನು ಏನಾದರೂ ಮಾಡಿ ಹುಚ್ಚನನ್ನಾಗಿ ಮಾಡಬೇಕು. ಅನುನ ಅವನು ತುಂಬ ಪ್ರೀತಿಸುತ್ತಾನೆ. ಅವಳು ಸತ್ತರೆ ನಮ್ಮ ದಾರಿ ಸುಲಭವಾಗುತ್ತದೆ ಎಂದು ಎಲ್ಲರೂ ಜೋರಾಗಿ ನಗುತ್ತಿದ್ದರು. ಆಗ ಅತ್ತೆ ಯಾವುದೋ ಒಂದು ಲೇಪನವನ್ನು ನನ್ನ ಹೊಟ್ಟೆಗೆ ಹಚ್ಚಲು ಲಂಗದ ಲಾಡಿಯನ್ನು ಬಿಚ್ಚುತ್ತಿದ್ದರು. ಆ ಲೇಪನದ ಮುಖಾಂತರ ಇವರು ಮಾಡುವ ಮಾಟ ಮಂತ್ರ ನನ್ನ ದೇಹದ ಒಳಗೆ ಹೋಗುತ್ತದೆ ಅಂತೆ. ಇಂದು ಇದಕ್ಕೆ ಕೊನೆಯ ದಿನ. ಈ ದಿನ ಮಾಡಿದರೆ ನಾನು ಯಾವುದೇ ಕಾರಣಕ್ಕೂ ಬದುಕುವುದಿಲ್ಲ ಅಂತ ಇನ್ನೂ ಜೋರಾಗಿ ನಾಲ್ಕು ಜನ ನಗುತ್ತಿದ್ದರು. ಮತ್ತೆ ಅವರು ನನ್ನ ಹತ್ತಿರ ಬಂದು ತಕ್ಷಣ ನಾನು ಆ ಲೇಪನವನ್ನು ಕಾಲಿಂದ ಒದ್ದು ಜೋರಾಗಿ ಕಿರುಚಿದೆ. ಅಕ್ಕಪಕ್ಕದ ಮನೆಯವರನ್ನು ಕಿಟಕಿಯಿಂದ ಕೂಗಿದೆ. ಅಷ್ಟರಲ್ಲಿ ಪೊಲೀಸರು ಮನೆಯ ಹತ್ತಿರ ಬಂದರು. ಮಹೇಶ್ ಕೂಡ ಅವರ ಹಿಂದೆ ಬಂದರು. ಅವರನ್ನು ನೋಡಿ ಇವರು ಓಡಿ ಹೋಗಲು ಪ್ರಯತ್ನಿಸಿದರು. ಆದರೆ ಪೊಲೀಸ್ನವರ ಬಳಿ ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅವರೆಲ್ಲರನ್ನೂ ಪೊಲೀಸ್ನವರು ಹಿಡಿದುಕೊಂಡು ಸ್ಟೇಷನ್ಗೆ ಕರೆದುಕೊಂಡು ಹೋದರು. ಮಹೇಶ್ ನನ್ನನ್ನು ಬಂದು ಗಟ್ಟಿಯಾಗಿ ತಬ್ಬಿಕೊಂಡು, ಇಷ್ಟು ದಿನ ಅವರನ್ನು ಸ್ವಂತ ತಂದೆ ತಾಯಿ ಎಂದು ತಿಳಿದುಕೊಂಡು ಪ್ರೀತಿಸಿ ಮದುವೆಯಾದ ನಿನ್ನನ್ನು ಅವರ ಕೈಗೆ ಕೊಟ್ಟಿದ್ದೆ. ನೀನು ಎಷ್ಟು ಹಿಂಸೆ ನೋವು ಪಡಬೇಕಾಯಿತು. ದಯವಿಟ್ಟು ನನ್ನನ್ನು ಕ್ಷಮಿಸು. ಆದರೆ ಇವರು ಸ್ವಂತ ರಕ್ತ ಸಂಬಂಧಿಗಳಾಗಿದ್ದರೂ ಇವರಾರೂ ನಮ್ಮವರಲ್ಲ ಅಂತ ಜೋರಾಗಿ ಅಳುತ್ತಿದ್ದರು. ಮಹೇಶ್ನ ಗಟ್ಟಿಯಾಗಿ ತಬ್ಬಿಕೊಂಡು ಅವರ ಎದೆಯ ಮೇಲೆ ತಲೆ ಇಟ್ಟು, ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಆಗಿದೆ. ಅಕಸ್ಮಾತ್ ಅವರ ನಿಜವಾದ ರೂಪ ತಿಳಿಯದೆ ಹೋಗಿದ್ದಿದ್ದರೆ ನಾವೆಲ್ಲರೂ ಮೂರ್ಖರಾಗಿ ಬಿಡುತ್ತಿದ್ದೆವು ಎಂದು ಅವರನ್ನು ಸಮಾಧಾನ ಮಾಡಿದೆ. ಕೊನೆ ಪಕ್ಷ ಇನ್ನು ಮೇಲಾದರೂ ಒಂದು ಸುಂದರವಾದ ಬದುಕನ್ನು ನಾವು ಕಟ್ಟಿಕೊಳ್ಳೋಣ. ಶತ್ರುಗಳು ನಮ್ಮಿಂದ ದೂರವಾಗಿದ್ದಾರೆ. ಅವರ ತಪ್ಪಿಗೆ ಸರಿಯಾದ ಶಿಕ್ಷೆ ಕೊಡುತ್ತಾರೆ. ನಿಮ್ಮ ತಂದೆ ತಾಯಿಯನ್ನು ನಿಮ್ಮಿಂದ ದೂರ ಮಾಡಿದವರನ್ನು ಎಂದೂ ಬಿಡಬೇಡಿ ಅಂತ ನಾನು ಹೇಳಿದೆ. ಕೊನೆಗೆ ನನ್ನ ಅಪ್ಪ ಅಮ್ಮನನ್ನು ಕೂಡ ಇಲ್ಲಿಗೆ ಕರೆತಂದೆ. ದೊಡ್ಡವರು ಅಂತ ಮನೆಯಲ್ಲಿ ಇದ್ದರೆ ಮನೆಗೆ ಒಂದು ರೀತಿಯ ಕಳೆ ಇರುತ್ತದೆ. ಈಗ ನನ್ನ ಅಪ್ಪ ಅಮ್ಮ ಮನೆಯ ಎಲ್ಲ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ನಾನು ಕೇವಲ ಮಹೇಶ್ನ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೇನೆ. ಅವರು ನನ್ನ ತಂದೆ ತಾಯಿಯನ್ನೇ ಈಗ ಅವರ ತಂದೆ ತಾಯಿ ಎಂದು ತಿಳಿದುಕೊಂಡಿದ್ದಾರೆ. ನನ್ನ ತಂದೆ ತಾಯಿ ಕೂಡ ಮಹೇಶ್ನನ್ನು ತುಂಬ ಪ್ರೀತಿಸುತ್ತಾರೆ. ಅವರನ್ನು ಮಗ ಎಂದು ತಿಳಿದಿದ್ದಾರೆ. ಮಹೇಶ್ ಕೆಲಸಕ್ಕೆ ಹೋಗಿ ಬರುವವರೆಗೂ ಅವರಿಗಾಗಿ ಕಾಯುವುದು, ಅವರಿಗೆ ಇಷ್ಟವಾದ ತಿಂಡಿ ಅಡುಗೆಯನ್ನು ಮಾಡುವುದು, ಅವರು ಬಂದ ಮೇಲೆ ಅವರ ಜೊತೆ ಸಮಯ ಕಳೆಯುವುದು ಮತ್ತು ಅವರ ಈ ಕಷ್ಟದ ಸಮಯದಲ್ಲಿ ನಾನು ಅವರಿಗೆ ಜೊತೆಯಾಗಿ ನಿಂತಿದ್ದೇನೆ. ಈಗ ಅವರು ಸಂಪೂರ್ಣವಾಗಿ ಸರಿ ಹೋಗಿದ್ದಾರೆ. ಅವರಿಗೆ ಬೇಕಾಗಿರುವುದು ಕೇವಲ ನಾನು. ನನ್ನನ್ನು ತುಂಬ ಪ್ರೀತಿಸುತ್ತಾರೆ. ಎಲ್ಲದಕ್ಕಿಂತಲೂ ಹೆಚ್ಚಾಗಿ ನನಗಾಗಿ ಏನು ಬೇಕಾದರೂ ಮಾಡುತ್ತಾರೆ. ಯಾವುದೇ ಕಾರಣಕ್ಕೂ ನನಗೆ ಬೇಸರ ಮಾಡುವುದಿಲ್ಲ. ಅವರ ಈ ಪ್ರೀತಿ ಕಾಳಜಿ ನನ್ನಲ್ಲಿ ಒಂದು ಹೊಸ ಆತ್ಮವಿಶ್ವಾಸವನ್ನು ಮೂಡಿಸಿದೆ. ನಮ್ಮ ಮನೆ ಈಗ ತುಂಬಿಕೊಂಡಿದೆ. ನಾವು ಸುಂದರವಾದ ಬದುಕನ್ನು ಕಟ್ಟಿಕೊಂಡು ಬದುಕುತ್ತಿದ್ದೇವೆ. ಈಗ ನಮಗೆ ಕೇಡನ್ನು ಬಯಸುವವರು ಯಾರೂ ಇಲ್ಲ. ಆ ಭಗವಂತ ಸದಾ ನಮ್ಮ ಜೊತೆ ಇದ್ದಾನೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಕತೆಗೊಂದು ಲೈಕ್ ಕೊಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ವಿಡಿಯೋ ನೋಡಿದ ತಮಗೆಲ್ಲರಿಗೂ ಧನ್ಯವಾದಗಳು.